ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಎಲ್ಲರೂ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಂದು ಹರಕೆ ಇತ್ತು, ಎಲ್ರದ್ದು ಇಲ್ಲಿರೋ ಬಂದಿರೋರು ಎಲ್ಲರದ್ದು ಆಲ್ಮೋಸ್ಟ್ ಹರಕೆ ಇದೆ. ಸೊ ಐದು ವರ್ಷದಿತ್ತು, ಇದು ಮೂರನೇ ವರ್ಷ ಕಂಪ್ಲೀಟ್ ಆಯಿತು. ಇನ್ನು ಎರಡು ವರ್ಷ ಮಾಡಿದ್ರೆ ಮುಗೀತು. ಆ್ಯಕ್ಚುಲಿ ಇಲ್ಲಿ ಏನು ಅಂದರೆ ಏನೂ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ, ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ ನಾನು. ಯಾಕಂದರೆ ತುಂಬ ಟೈಮ್ ಆಗಿಬಿಟ್ಟಿತ್ತು. ಮೂರು ಗಂಟೆ ನಾವು ಪೂಜೆ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಒಂದು ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು. ಸೊ ಪೂಜೆ ಮಾಡಿದ ತಕ್ಷಣ ಒಂದೊಂದು ಬಾಳೆಹಣ್ಣು ತಿನ್ಕೊಂಡು ಪುರಿ ತಿನ್ಕೊಂಡು ಆಮೇಲೆ ನಿಧಾನಕ್ಕೆ ಊಟ ಮಾಡಿದ್ರಾಯ್ತು ಅಂದ್ಬಿಟ್ಟು ಮುಗಿಸ್ಕೊಂಡು ಆಮೇಲಿಂದ ನೆಕ್ಸ್ಟು ಮೈಸೂರಿಗೆ ಬಂದ್ವಿ. ಮೈಸೂರಲ್ಲಿ ನೈಟ್ ಅವತ್ತು ಅಲ್ಲೇ ಸ್ಟೇ ಆಗಿದ್ದು. ಸಂಜೆ ಇದು ಆ್ಯಕ್ಚುಲಿ ಇದು ದಸರಾ ದಿನದ ವಿಡಿಯೋ, ವಿಜಯದಶಮಿ ದಿವಸದ್ದು. ಭಯಂಕರ ರಶ್ ಇತ್ತು ಮಾತ್ರ, ಸಿಕ್ಕಾಪಟ್ಟೆ ಟ್ರಾಫಿಕ್. ಯಾವ ರೋಡಲ್ಲಿ ಹೋದ್ರೂ ಜನ, ಯಾವ ರೋಡಿಗೆ ಹೋದ್ರೂ ಬರೀ ವೆಹಿಕಲ್ಸೇ ಕಾಣಿಸ್ತಿತ್ತು. ಸೊ ಹಾಗೆ ಎಲ್ಲೂ ಫಸ್ಟು ಸುಮ್ಮನೆ ಬರೀ ವ್ಯಾನಲ್ಲೇ ಸುತ್ತಾಡಿದ್ವಿ. ಒಂದು ಕಡೆ ಹೋದರೆ ಒನ್ ವೇ ಮಾಡಿರೋರು, ಆ ಕಡೆ ಹೋದರೆ ಇನ್ನೊಂದು ಕಡೆ ಆ ಕಡೆ ಹೋಗಿ ಅನ್ನೋರು. ಸೊ ಒಟ್ನಲ್ಲಿ ರೌಂಡ್ ಓಡಿಸಿದ್ರು ಅವರೇ, ನಾವು ರೌಂಡ್ ಹೊಡೆದ್ವಿ. ಲೈಟಿಂಗ್ಸ್ ಎಲ್ಲ ಸುಮ್ಮ ಕುತ್ಕೊಂಡು ವ್ಯಾನ್ ಒಳಗಡೆನೆ ನೋಡಿದ್ವಿ. ಸೊ ಎಲ್ರಿಗೂ ಸಾಕಾಗಿತ್ತು ಅಂತ ಯಾರೂ ಬರಲಿಲ್ಲ, ನಾವು ನಾವೊಂದು ನಾಲ್ಕು ಜನ ಅಷ್ಟೇ ಬಂದ್ವಿ. ಆಮೇಲೆ ತಗೋ ಹೋಗ್ಬಿಟ್ಟು ಅಲ್ಲೊಂದು ಕಡೆ ಜಾಗ ಸಿಕ್ತು, ವ್ಯಾನ್ ತೊಗೊಂಡೋಗಲ್ಲಿ ಹಾಕ್ಬಿಟ್ಟು ಅರಸು ರೋಡಲ್ಲಿ ಬಂದು ಒಂದಷ್ಟು ಅಲ್ಲಿಂದ ಒಂದಷ್ಟು ದೂರ ಸುಮ್ಮನೆ ಹಾಗೆ ಓಡ್ ನಡ್ ನಡ್ಕೊಂಡೇ ಓಡಾಡಿದ್ವಿ. ಆಮೇಲೆ ಟೈಮ್ ಆಗಿಬಿಟ್ಟಿತ್ತು, ಪುನಃ ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗೋಗಿತ್ತು. ಫಸ್ಟ್ ಅವನಿಗೆ ಹೋಗಿ ಊಟ ಮಾಡಿಸ್ಬಿಟ್ವಿ. ಫಸ್ಟು ಹೋಟೆಲ್ಗೆ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಆಮೇಲೆ ನಿಧಾನಕ್ಕೆ ಒಂದಷ್ಟು ದೂರ ನಡ್ಕೊಂಡು ಓಡಾಡಿದ್ವಿ ಅರಸು ರೋಡಲ್ಲಿ. ಚೆನ್ನಾಗಿತ್ತು. ಯಪ್ಪ, ನಿಜವಾಗ್ಲೂ ಜನಗಳು ಎಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ ಒಬ್ಬೊಬ್ಬರ ಖುಷಿ ಒಂದೊಂದ್ರಲ್ಲಿರುತ್ತೆ. ಒಬ್ಬ ಕೆಲವ್ರಿಗೆ ಫೋಟೋ ತಗೊಳ್ಳೋದ್ರಲ್ಲಿ ಖುಷಿ ಇರುತ್ತೆ, ಒಬ್ಬೊಬ್ರಿಗೆ ಈ ಥರದ್ದೆಲ್ಲ ಹಾಕ್ಕೊಂಡು ಓಡಾಡೋದ್ರಲ್ಲಿ ಖುಷಿ ಇರುತ್ತೆ, ಇನ್ನೊಬ್ರಿಗೆ ಕಿರ್ಚಾಡೋದ್ರಲ್ಲಿ ಖುಷಿ ಇರುತ್ತೆ, ಇನ್ನು ಕೆಲವ್ರಿಗೆ ಸುಮ್ಮನೆ ವೆಹಿಕಲಲ್ಲಿ ಸುತ್ತ ರ್ಯಾಶಾಗಿ ಓಡ ಓಡ್ತಿರಬೇಕು ಅದ್ರಲ್ಲಿ ಖುಷಿ ಇರುತ್ತೆ. ಸೊ ಏನೋ ಒಟ್ಟಿನಲ್ಲಿ ಎಂಜಾಯ್ ಮಾಡೋದಕ್ಕೆ ಒಂದು ಟೈಮು ಒಂದು ರೀಸನ್ನು ಅಷ್ಟೇ. ಸೊ ಆಮೇಲಿಂದ ನೆಕ್ಸ್ಟ್ ಡೇ ಗೌಡಗೆರೆಗೆ ಬಂದ್ವಿ. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ಬೆಳಿಗ್ಗೆ ಬೇಗ ಸ್ವಲ್ಪ ಬಂದಿದ್ದರಿಂದ ತುಂಬ ಕ್ಯೂ ಏನಿರಲಿಲ್ಲ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೇ ಪ್ರಸಾದ ಎಲ್ಲ ತಿಂದ್ಕೊಂಡು ಅಲ್ಲಿಂದ ನೆಕ್ಸ್ಟು ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ. ಒಂದು ಕಡೆ ಜನರ ಭಕ್ತಿ ಎಳೆದ್ಬಿಟ್ರೆ ನೋಡಿ ಎಷ್ಟು ಜನ ಕಾಯಿ ಕಟ್ಟಿದ್ದಾರೆ ಅಂತ. ಅಯ್ಯಪ್ಪ, ನನಗಂತೂ ತಲೆ ತಿರುಗೋಯ್ತು ಅದನ್ನು ನೋಡಿಬಿಟ್ಟು, ಇಷ್ಟೊಂದು ಜನ ಬರ್ತಾರಾ, ಇಷ್ಟು ಜನ ಕಾಯಿ ಕಟ್ತಾರಾ ಇಲ್ಲಿ ಅಂತ. ಆ್ಯಕ್ಚುಲಿ ನಮ್ಮ ಮನೆಯವರೆಲ್ಲ ಇದು ಐದೈದು ಸಲ ಹತ್ತು ಸಲ ನೋಡ್ಬಿಟ್ಟಿದ್ದಾರೆ, ನನಗೆ ಮಾತ್ರ ಫಸ್ಟ್ ಟೈಮ್ ಅಷ್ಟೇ. ಸೊ ಆಮೇಲಿಂದ ಅಲ್ಲಿಂದ ಹೊರಟು ವಿದ್ಯಾಚೌಡೇಶ್ವರಿ ಅಂತ, ಇದೆಲ್ಲ ಅಲ್ಲಿಗಲ್ಲಿ ಸ್ವಲ್ಪ ಹತ್ರನೇ, ತುಂಬ ತುಂಬ ದೂರ ಏನಿಲ್ಲ, ಒಂದು ಇಪ್ಪತ್ತು ಕಿಲೋಮೀಟ್ರು ಈ ಡಿಸ್ಟೆನ್ಸಲ್ಲಿ.
ಸೊ ಇಲ್ಲಿ ನಮಗೆ ತುಂಬ ಲೇಟ್ ಮಾಡಿಬಿಟ್ರು. ವಾರ ಆಗಿದ್ದರಿಂದ, ಶುಕ್ರವಾರ ಆಗಿದ್ದರಿಂದ ಪೂಜೆ ಎಲ್ಲ ಮಾಡ್ತಾ ಕೂತ್ಬಿಟ್ರು. ಒಂದೂವರೆ ಬಿಟ್ಟಾಗ ಹನ್ನೆರಡುವರೆಗೆ ಹನ್ನೆರಡೂವರೆಗೆ ಹೋಗಿದ್ದಕ್ಕೆ ಒಂದೂವರೆಗೆ ಒಳಗಡೆ ಬಿಟ್ಟಿದ್ದು. ಪೂಜೆ ಎಲ್ಲ ಮುಗಿಸ್ಬಿಟ್ಟು. ಅಲ್ಲ ಒಂದೇನು ಇಷ್ಟ ಆಯಿತು ಅಂದರೆ, ಎಲ್ಲ ಕಡೆ ದೇವ್ರಿಗೆ ಫೋಟೋ ತೆಗಿಬೇಡಿ, ವಿಡಿಯೋ ಮಾಡಬೇಡಿ ಅಂತ ಬೈತಾರೆ. ಬಟ್ ಅಲ್ಲಿ ಮಾತ್ರ ವಿಡಿಯೋ ಮಾಡೋರು ವಿಡಿಯೋ ಮಾಡ್ಕೊಳ್ಳಿ ಅಂತ ಅವರೇ ಕರ್ದು ಕರ್ದು ಹೇಳ್ತಿದ್ರು. ಆಮೇಲೆ ಇನ್ನೂ ಒಂದೇನೆಂದರೆ, ಅಲ್ಲೆಲ್ಲ ವೆಯ್ಲ್ ಹಾಕ್ಕೋಬೇಕು, ಇಲ್ಲ ಸೀರೆ ಸೆರಗನ್ನ ಕರೆಕ್ಟಾಗಿ ಮುಚ್ಕೊಂಡಿರ್ಬೇಕು. ಹಿಂಗಿದ್ರೆ ಮಾತ್ರ ಅವ್ರು ಒಳಗಡೆ ಬಿಡ್ತಾರೆ. ಅದೊಂದು ನಂಗೆ ತುಂಬ ಇಷ್ಟ ಆಯಿತು ಅಲ್ಲಿ. ಸೊ ಆಮೇಲೆ ಅಲ್ಲಿಂದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಯ್ಯೋ, ಇದಂತೂ ಭಯಂಕರ ಇದೆ ಆಂಜನೇಯ ಸ್ವಾಮಿ. ಅದು ವಿಗ್ರಹ ಪಕ್ಕ ಹೋಗಿ ನಿಂತ್ಕೊಂಡ್ರೆ ಅದ್ರ ಕಿರುಬೆರಳಷ್ಟು ದಪ್ಪ ನಾನಿದ್ದೀನಿ <laughs> ನೋಡಿದ್ರೆ ಹಂಗೆ ಇತ್ತು. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಆ ದೇವಸ್ಥಾನ ಮಾತ್ರ. ಇದು ಮೂರೂ ಪ್ಲೇಸು ಹೆಚ್ಚು ಕಡಿಮೆ ಹತ್ತತ್ರನೇ, ಇಪ್ಪತ್ತು ಹದಿನೈದು ಕಿಲೋಮೀಟ್ರು, ಹತ್ತು ಕಿಲೋಮೀಟ್ರು ಈ ಥರ ಸ್ವಲ್ಪ ಹತ್ರದಲ್ಲೇ ಇತ್ತು. ಬಟ್ ಏನಂದರೆ ಸಿಕ್ಕಾಪಟ್ಟೆ ದುಡ್ಡು ಕೀಳ್ತಾರೆ ಇಲ್ಲಿ. ಹೋದವರು ಹುಷಾರಾಗಿ ಹೋಗಿ ಅಷ್ಟೇ. ಸುಮ್ಮನೆ ಹೋಗ್ತಿರೋರಿಗೆ ನಿಮ್ಮ ಹೆಸ್ರು ಹೇಳಿ ಅಂತ ಹೆಸ್ರು ಬರೆದ್ಬಿಟ್ಟು ಕೈ ಕೊಟ್ಬಿಡ್ತಾರೆ, ಏನಾದರೂ ದುಡ್ಡು ಕೊಡಿ ಅಂತ ಆಮೇಲೆ ಕೇಳ್ತಾರೆ. ಈ ಥರ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ದಿರೋರು ಕೊಟ್ಬಿಟ್ಟು ಬಂದು ಬಂದು ಬರ್ತಾರೆ. ಸೊ ಹಿಂಗೆ ಒಟ್ಟಿನಲ್ಲಿ ಇದೊಂಥರ ಕಾಸ್ಟ್ಲಿ ಟೆಂಪಲ್ ಅಂತಲೇ ನನಗನ್ನಿಸ್ತು. ಆಮೇಲೆ ಅದೇ ದೇವಸ್ಥಾನದಲ್ಲಿ ಒಂದು ತೊಟ್ಲಲ್ಲಿ ಬಾಲಕೃಷ್ಣನ ಒಂದು ವಿಗ್ರಹನ ಇಟ್ಟಿದ್ರು. ಆ ವಿಗ್ರಹ ತುಂಬ ಚೆನ್ನಾಗಿತ್ತು. ಆ ಮಕ್ಕಳು ಹೆಂಗೆ ಕಾಲೆತ್ತಿ ಬಾಯಿ ಒಳಗಡೆ ಹಾಕೊಂಡು ಆಟ ಆಡ್ತಾರಲ್ಲ ಮಕ್ಕಳು, ಅದೇ ಒಂದು ಶೇಪಲ್ಲಿ ಆ ವಿಗ್ರಹನ ಮಾಡಿದರು. ಅದು ಒಂಥರ ಚೆನ್ನಾಗಿತ್ತು ಅದು. ಸೊ ಪುನರ್ವನ್ ಜೊತೆ ನಾವು ಎಲ್ಲ ಆ ವಿಗ್ರಹ ಎಲ್ಲ ತೊಟ್ಲನ್ನು ತೂಗ್ತಾ ಇದ್ವಿ. ಸೊ ಆಮೇಲೆ ಅದೆಲ್ಲ ನೋಡಿಕೊಂಡು ಆವತ್ತು ನೈಟ್ ಎಲ್ಲರೂ ಅವ್ರವ್ರ ಊರಿಗೆ ವಾಪಸ್ ಎಲ್ಲರೂ ಹೋಗಿ ಮನೆಗಳನ್ನ ಸೇರಿದ್ವಿ. ಸೊ ಇದು ಅದರ ನೆಕ್ಸ್ಟ್ ಡೇ ವಿಡಿಯೋ. ಮನೆ ಮುಂದೆ ಬಸವ ಬಂದಿತ್ತು, ಅವನಿಗೆ ಪುನರ್ವಂಗೆ ಎದುರಿಸ್ತಾ ಇದ್ದೆ ನಾನು.
ಏನ ಏ ಅಂತ್ಯಾ?
ಏ ಅಂತೀಯ?
ಹಾಂ, ಹೊಡಿತ್ಯಾ?
ಯಾರನ್ನೂ ಅನ್ಬಾರ್ದು.
ಹಾಂ,
ಏ ಅಂತೀಯ, ಹೊಡಿತೀಯ? ನಿಕ್ಕೂಟ ಗುದ್ದುತ್ತೆ ಇವಾಗ.
ಈಗ ನೀನು ಸಾರಿ ಹೇಳ್ತೀಯಲ್ಲ, ಗುದ್ದಿಸ್ಬೇಕಾ? ಹೇಳು, ಸಾರಿ ಹೇಳು.
ಸಾರಿ ಹೇಳ್ತೀಯ, ಗುದ್ದು ಗುದ್ದಿಸ್ಲಾ? ಸಾರಿ ಹೇಳ್ಬಿಡು.
ಏನಮ್ಮ?
ಆ್ಯಂಡ್ ಇದು ಅದರ ನೆಕ್ಸ್ಟ್ ಡೇ ವಿಡಿಯೋ. ಮದ್ದೂರ ಮದ್ದೂರ ಹತ್ರ ಅಲ್ಲ, ಮದ್ದೂರಲ್ಲೇ ಒಂದು ನರಸಿಂಹಸ್ವಾಮಿ ಟೆಂಪಲ್ ಇದೆ, ಅಲ್ಲಿಗೆ ಹೋಗಿದ್ವಿ ಎಲ್ಲರೂ. ಅಲ್ಲಿ ಏನಪ್ಪ ಅಂತಂದರೆ ನರಸಿಂಹಸ್ವಾಮಿ ದೇವ್ರಿಗೆ ಮೈ ಮೇ ಎಲ್ಲ ವಿಗ್ರಹ ಪೂರ್ತಿ ಅರಿಶಿನ ಹಚ್ಚುತ್ತಾರೆ. ಸೊ ಆ ಅರಿಶಿನ ಎಲ್ಲ ತೆಗೆದ್ಬಿಟ್ಟು ಅದನ್ನು ನೀರಲ್ಲಿ ಹಾಕಿ ಆ ನೀರನ್ನು ತಲೆಯಿಂದ ಹಾಕ್ಸ್ಕೊಂಡ್ರೆ ನಾವೇನು ಅಂದ್ಕೊಂಡಿರ್ತೀವಿ ಅದು ನೆರವೇರುತ್ತೆ. ಫಾರ್ ಎಕ್ಸಾಂಪಲ್ ನಮ್ಮ ಹೆಲ್ತ್ ಇಶ್ಯೂಸ್ಗೋಸ್ಕರ ಆಗ್ಬೋದು, ಮದುವೆ, ಮಕ್ಕಳು ಅಥವಾ ಇನ್ನೊಂದು ಮತ್ತೊಂದು ಏನಾದರೂ ಆಗಿರ್ಬೋದು. ಸೊ ಈ ಥರ ತಿಂಗಳಲ್ಲಿ ಮೂರು ದಿನ ಮೂರು ಸಲ ಹಾಕ್ಸ್ಕೋಬೇಕು ಅಂತ ಇದನ್ನು ಮಂಗಳವಾರ, ಗುರುವಾರ ಮತ್ತು ಭಾನುವಾರ ಏನೋ ಹಾಕ್ತಾರಂತೆ. ಅದು ಬಿಟ್ಟರೆ ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಹಾಕ್ತಾರೆ. ಸೊ ಅದನ್ನು ಅದು ಅಲ್ಲಿಗೆ ಅಂತ ಬಂದಿದ್ವಿ. ಬಟ್ ತುಂಬ ಲೇಟ್ ಆಗುತ್ತೆ, ಬೆಳಗ್ಗೆಯಿಂದನೇ ಮೋಸ್ಟ್ಲಿ ಅವರು ಪೂಜೆ ಶುರು ಮಾಡ್ತಾರೆ ಅನಿಸುತ್ತೆ. ಬಟ್ ಪೂಜೆ ಎಲ್ಲ ಮುಗಿಸಿ ಅವರು ನೀರು ಹಾಕೋದೇನೆ ಒಂದು ಒಂದೂವರೆ ಮೇಲೆ ಆಗಿಬಿಡತ್ತೆ. ಆ ನೀರೆಲ್ಲ ಹಾಕಿ ಮುಗಿಯೋದ ಮೇಲೆ ಮತ್ತೆ ಮಂಗಳಾರತಿ ಮಾಡ್ತಾರೆ ದೇವರಿಗೆ. ಸೊ ಅಲ್ಲಿ ತನಕ ಏನು ಮಾಡೋದು ಅಂತ ನಾನು ಈ ಕಡೆ ಪುನರ್ವನ್ ಸೈಡಲ್ಲಿ ಕರ್ಕೊಂಬಂದು ನಿಲ್ಲಿಸ್ಕೊಂಡು ಆಟ ಆಡ್ತಿದ್ದೆ. ಅಲ್ಲಿ ಒರಳು ಕರಳಲ್ಲಿ ನೀರಿತ್ತು, ಅದರಲ್ಲಿ ಆಟ ಆಡ್ಕೊಂಡು ನಿಂತಿದ್ದ ಇವನು.
ಏನ್ ಪುನೋದು? ಪ್ಯಾಲೇಸ್. ಹ್ಮ್.
ಆ್ಯಂಡ್ ಇದು ಅದರ ನೆಕ್ಸ್ಟ್ ಡೇ ವಿಡಿಯೋ. ಪುನರ್ವಂಗೆ ಮುಡಿ ಕೊಡಿಸ್ಬೇಕಿತ್ತು, ಹಾಗಾಗಿ ಎಲ್ಲರೂ ಸಂಜೆ ಮಾದೇಶ್ವರ ಬೆಟ್ಟಕ್ಕೆ ಹೋದ್ವಿ. ಬೆಳಗ್ಗೆನೇ ಹೊರಟ್ಬಿಡೋಣ ಅಂತ ಹೊರ್ಟ್ ಹೊರಟ್ವಿ, ರೆಡಿ ಆದ್ವಿ. ಬಟ್ ಏನೋ ಪ್ರಾಬ್ಲಮ್ ಎಲ್ಲ ಆಗಿ ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಎರಡು ಗಂಟೆ ಹಂಗೆ ಹೊರಟ್ವಿ. ಸಂಜೆ ಹೋಗಿ ತಲುಪಿ ರೂಮೆಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತು ನೈಟು ಹೋಗಿ ದರ್ಶನ ಮಾಡ್ಕೊಂಬರೋಣ ಓಡಾಡಿಕೊಂಡು ಅಂತ ಅಂದ್ಬಿಟ್ಟು ಬಂದ್ವಿ. ಎಲ್ಲ ಖಾಲಿಯಾಗಿತ್ತು. ನಾವು ಆ್ಯಕ್ಚುಲಿ ಹೋಗಿದ್ದು ಬುಧವಾರ ಅನಿಸುತ್ತೆ. ಅದ್ರ ಹಿಂದಿನ ದಿನ ಅಮಾವಾಸ್ಯೆ ಇತ್ತು. ಅಮಾವಾಸ್ಯೆಗೆ ಎಲ್ಲ ಜನ ಬಂದು ಹೊರ್ಟೋಗ್ಬಿಟ್ಟಿದ್ರು. ಹಾಗಾಗಿ ಬೆಟ್ಟ ಫುಲ್ಲು ಖಾಲಿ ಖಾಲಿ ಇತ್ತು, ಎಲ್ಲೂ ಕ್ಯೂ ಇರಲಿಲ್ಲ. ಊಟಕ್ಕೆ ಹೋದರೆ ಅಲ್ಲೂ ಕ್ಯೂ ಇಲ್ಲ, ದೇವ್ರ ದರ್ಶನಕ್ಕಂತೂ ಕ್ಯೂ ಇಲ್ಲವೇ ಇಲ್ಲ. ತುಂಬ ಫ್ರೀಯಾಗಿತ್ತು, ಆರಾಮಾಗಿತ್ತು. ಆರಾಮಾಗಿ ದೇವ್ರು ನೋಡಿಕೊಂಡು ಎರಡೆರಡು ಸಲ ಎಲ್ಲ ನೋಡಿಕೊಂಡು ದೇವರನ್ನು ಆಮೇಲಿಂದ ಮ ರೂಮಿಗೆ ಹೋದ್ವಿ. ಇವನು ಇಲ್ಲಿ ಕೂತ್ಕೊಳ್ಳೋಕ್ಕೆ ಬಿಡ್ತಾ ಇಲ್ಲ. ನಾವು ರೂಮಲ್ಲಿ T V T V ಇತ್ತಲ್ಲ, ಸೊ ನಾನು ಸುಮ್ಮನೆ ಇದ್ದಿದ್ರೆ ಆಗ್ತಿತ್ತು. ಇದು ಕನೆಕ್ಟ್ ಮಾಡಿಬಿಟ್ಟೆ, ವೈಫೈ ಕನೆಕ್ಟ್ ಮಾಡಿಬಿಟ್ಟು ನೋಡಿಬಿಟ್ಟೆ. ಅವನು ಪುಣ್ಯಕೋಟಿ ಹಾಕು ಪುಣ್ಯಕೋಟಿ ಹಾಕು ಅಂತ ಹಿಡ್ಕೊಂಬಿಟ್ಟು ಇವನು ಹೊರ್ಗಡೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಬಿಡ್ತಾ ಇಲ್ಲ. ನಮಗೆಲ್ಲ ಇಲ್ಲಿ ಆಚೆ ಒಂದಷ್ಟೊತ್ತು ಆರಾಮಾಗಿ ಕೂತ್ಕೋಬೇಕು ಅಂತ ಇಷ್ಟ, ಬಟ್ ಇವನು ಬಿಡ್ತಾ ಇಲ್ಲ. ರೂಮಿಗೆ ಹೋಗೋಣ ರೂಮಿಗೆ ಹೋಗೋಣ ಅನ್ನೋಕ್ಕೆ ಶುರು ಮಾಡ್ದ. ಆಮೇಲೆ ಅರ್ಥ ಆಯಿತು ಇವನು ಯಾಕೆ ರೂಮಿಗೆ ಹೋಗೋಣ ರೂಮಿಗೆ ಹೋಗೋಣ ಅಂತಿದ್ದಾನೆ ಅಂತಂದರೆ ಟಿ ವಿ ನೋಡೋದಕ್ಕೆ, ಪುಣ್ಯಕೋಟಿ ಕತೆ ನೋಡೋದಕ್ಕೆ ಅಂತ ಇವನು ರೂಮಿಗೆ ಹೋಗೋಣ ರೂಮಿಗೆ ಹೋಗೋಣ ಅಂದ್ಕೊಂಡು ಇದು ಮಾಡ್ತಿದ್ದ. ಸೊ ಆಮೇಲೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ರೂಮಲ್ಲಿ ಹೋದ್ವಿ. ಚಿನ್ನದ ತೇರೆಲ್ಲ ಎಳೆಸ್ತಾ ಇದ್ರು, ಅದನ್ನು ಎಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ ಅಷ್ಟೇ, ಒಂದು ಕಾಲು ಗಂಟೆ ಕೂತಿದ್ವಿ ಆಚೆ. ಚೆನ್ನಾಗಿತ್ತು, ಫ್ರೀಯಾಗಿತ್ತು. ಆಮೇಲೆ ಅಲ್ಲಿ ಎತ್ತುಗಳೆಲ್ಲ ಎತ್ತುಗಳೆಲ್ಲ ಹೊಡ್ಕೊಬಂದಿದ್ರು. ಅದ್ರ ಜೊತೆ ಅವ್ನಿಗೆ ಒಂಚೂರು ಭಯನೇ ಇಲ್ಲ, ನೋಡ್ತಿರ್ತಾನಲ್ಲ ಅವಾಗವಾಗ, ಹಾಗಾಗಿ ಅವ್ನಿಗೆ ಮುಟ್ಟಕ್ಕೂ ಭಯ ಇಲ್ಲ, ಅದ್ರ ಪಕ್ಕ ಹೋಗಿ ನಿಲ್ಲಕ್ಕೂ ಭಯ. ನಾನೇ ಹೆದ್ರ್ಕೋತೀನಿ ಎಲ್ಲಿ ಕೊಂಬಲ್ಲಿ ಹಿಂಗೆ ಹಿಂಗೆ ಅಂದ್ಬಿಡುತ್ತೋ ಅಂತ. ಅವ್ನು ಆರಾಮಾಗಿ ನಿಂತ್ಕೊಂಡು ಮುಟ್ತಾನೆ. ಅವನಿಗೊಂಚೂರು ಹಸು ಕ ಇದು ಪ್ರಾಣಿಗಳ ಮೇಲೆ ಒಂಚೂರು ಭಯ ಅನ್ನೋದೇ ಇಲ್ಲ ಅವನಿಗೆ.
ಸೊ ಆಮೇಲಿಂದ ಏನಾದರೂ ತಗೊಂಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲೊಂದು ಅಂಗಡಿನಲ್ಲಿ ಈ ಥರ ಒಂದು ಗೊಂಬೆ ಇಟ್ಟಿದ್ರು, ನಂಗೆ ಇಷ್ಟ ಆಯಿತು, ಅದು ಚೆನ್ನಾಗಿತ್ತು. ಅದಕ್ಕೆ ಸುಮ್ಮನೆ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಆಮೇಲೆ ಇದ್ರ ಇದು ಅದರ ನೆಕ್ಸ್ಟ್ ಡೇ ವಿಡಿಯೋ ಬೆಳಿಗ್ಗೆ, ಯಾಕಂದರೆ ನಾವು ನೈಟು ಹೋಗಿದ್ದು ಲೇಟಾಗಿತ್ತು, ಹಾಗಾಗಿ ಅವತ್ತು ಬುರುಡೆ ಮಾಡಿಸ್ಲಿಲ್ಲ ನಾವು. ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗ್ಬಿಟ್ಟು ಇವ್ನು ಎದ್ದೇಳೋ ತನಕ ವೆಯ್ಟ್ ಮಾಡ್ತಾ ಇದ್ವಿ. ಎಂಟು ಗಂಟೆಗೇನೋ ಎದ್ದ, ನೈಟ್ ಸ್ವಲ್ಪ ಲೇಟ್ ಆಗಿತ್ತಲ್ಲ ಮಲ್ಗೋದು, ಸೊ ಎಂಟು ಗಂಟೆಗೇನೋ ಎದ್ದ. ಅವನಾಗ ಅವನೇ ಎದ್ದೇಳಲಿ ಬೇಡ ಎಬ್ಸೋದು ಅಂದ್ಬಿಟ್ಟು ಎಬ್ಸಿರ್ಲಿಲ್ಲ. ಅವನು ಎದ್ದ ಮೇಲೆ ಬಂದು ಮುಡಿಯೆಲ್ಲ ಮಾಡಿಸ್ಕೊಂಡು ಹೋದ್ವಿ. ನನಗೆ ಆಶ್ಚರ್ಯ ಏನಪ್ಪ ಅಂತಂದರೆ ಅವನು ಒಂಚೂರು ಅತ್ತಿಲ್ಲ ಈ ಸಲ. ಲಾಸ್ಟ್ ಟೈಮ್ ಬುರುಡೆ ಮಾಡಿಸ್ಬೇಕಾದ್ರೂ ಸಿಕ್ಕಾಬಟ್ಟೆ ಅತ್ತ ಹತ್ತು ಹತ್ತು ಸುಸ್ತಾಗೋಗಿ ಸುಮ್ಮನೆ ಆಗ್ಬಿಟ್ಟ. ಬಟ್ ಈ ಸಲ ಮಾತ್ರ ಒಂಚೂರು ಅತ್ತಿಲ್ಲ. ಯಾಕಂದರೆ ಒಂದು ಎರಡು ಸಲ ಹೇರ್ ಕಟ್ಟಿಂಗ್ ಮಾಡಿಸ್ಬೇಕಾದ್ರೆ ಅವ್ನಿಗೊಂಥರ ಕಂಫರ್ಟಬಲ್ ಆಗಿತ್ತು, ಭಯ ಎಲ್ಲ ಸ್ವಲ್ಪ ಬೆಳೀತಿ, ದೊಡ್ಡವನಾಗ್ತಿದ್ದಾನಲ್ಲ, ಸೊ ಅವನಿಗೂ ಭಯ ಹೋಯಿತು ಅನಿಸುತ್ತೆ. ಆಮೇಲೆ ಅವ್ನಿಗೆ ಅಷ್ಟು ದಿವಸದಿಂದನೂ ತಲೆಗೆ ತುಂಬಿಟ್ಟಿದ್ವಿ, ಬೆಟ್ಟಕ್ಕೆ ಹೋಗೋಣ, ಅಲ್ಲಿ ಮುಡಿ ಮಾಡಿಸೋಣ, ನಿನ್ನ ಕೂದಲೆಲ್ಲ ತೆಗಿತಾರೆ, ನೀನು ಅಳಬಾರ್ದು, ಗಲಾಟೆ ಮಾಡಬಾರ್ದು, ಅದನ್ನು ಹೇಳಿ ಹೇಳಿ ಅವ್ನ ತಲೆಗೆ ತುಂಬಿಟ್ಟಿದ್ವಿ. ಅವನಿಗೂ ಧೈರ್ಯ ಬಂದ್ಬಿಟ್ಟಿತ್ತು ಅನಿಸುತ್ತೆ. ಅಳ್ತೀಯ ಅಂದರೆ ಇಲ್ಲ ಅಳಲ್ಲ ಅಂತಲೇ ಹೇಳ್ತಿದ್ದ ಅವನು. ನಾನು ಹಂಗೂ ಒಂಚೂರು ಅಳ್ತಾನೇನೋ ಅಂತ ಅಂದ್ಕೊಂಡೇ ಹೋದ್ವಿ. ಬಟ್ ಅವನು ನಿಜವಾಗ್ಲೂ ಒಂಚೂರು ಅಳಲಿಲ್ಲ. ಆಮೇಲೆ ಬೇಗನೂ ಮಾಡಿಬಿಟ್ರು, ಎರಡೇ ನಿಮಿಷ ಕರೆಕ್ಟಾಗಿ ಒಂದು ಎರಡು ಎರಡರಿಂದ ಮೂರು ನಿಮಿಷ ತೊಗೊಂಡ್ರೇನೋ ಟೈಮ್ನ ಅವರು ಅಷ್ಟೇ. ಬೇಗನೂ ಮಾಡಿಬಿಟ್ರು. ಮತ್ತು ಅವನು ಒಂಚೂರು ಅಲ್ಗಾಡ್ಲೂ ಇಲ್ಲ, ಅವ್ರು ಹೇಳ್ದಂಗೆ ಹೇಳ್ದಂಗೆ ಕರೆಕ್ಟಾಗಿ ಕೂತಿದ್ದ. ಸೊ ಆಮೇಲಿಂದ ಎಲ್ಲ ರೂಮಿಗೆ ಬಂದು ಸ್ನಾನ ಮಾಡ್ಕೊಂಡು, ಬಿಸಿನೀರೆಲ್ಲ ಬರ್ತಿತ್ತಲ್ಲ, ಸೊ ಹೊರಗಡೆ ತಣ್ಣೀರಲ್ಲಿ ಮಾಡಿಸ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು ರೂಮಿಗೆ ಬಂದು ಅಲ್ಲೇ ಸ್ನಾನ ಮಾಡ್ಕೊಂಡು ಮತ್ತೆ ದೇವ್ರ ದೇವ್ರ ದರ್ಶನ ಮಾಡ್ಕೊಂಡು ಇನ್ನೊಂದು ಸಲ. ಅವತ್ತು ಅವತ್ತು ಕ್ಲಿ ಕ್ಯೂ ಇರಲಿಲ್ಲ, ಆರಾಮಾಗಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟ್ವಿ, ಊಟ ಎಲ್ಲ ಮಾಡಿಕೊಂಡು. ನೋಡಿ ಬಂದರೆ ನೋಡಿ ಈ ಥರ ಬರಬೇಕು. ಮಂಗಳವಾರ, ಬುಧವಾರ, ಗುರುವಾರ ಈ ವಾರ ಮಿಡ್ಲಲ್ಲಿ ಬಂದರೆ ರಶ್ ಇರಲ್ಲ. ಸ ರಜಾ ಇರೋ ದಿವಸ ಅಥವಾ ಶುಕ್ರವಾರ, ಸೋಮವಾರ ಈ ಟೈಮಲ್ಲಿ ಏನಾದರೂ ಬಂದರೆ ಆ್ಯಕ್ಚುಲಿ ನನ್ಗನ್ಸಿರೋ ಪ್ರಕಾರ ರಶ್ ಇರುತ್ತೆ. ಇನ್ನು ಮಿಡ್ಲಲ್ಲಿ ಅಷ್ಟೊಂದು ರಶ್ ಇರಲ್ಲ. ಸೊ ಆಮೇಲೆ ಮನೆಗೆ ಬಂದು ಸೇರಿದ್ವಿ. ಇದು ಅದರ ನೆಕ್ಸ್ಟ್ ಡೇ ವಿಡಿಯೋ. ಒಂದು ಪ್ಲಾಸ್ಟಿಕ್ ಕವರ್ಸ್ ಎಲ್ಲ ಹಾಕೋದಕ್ಕೆ ಅಂತ ಒಂದು ಮೆಸ್ಸು ಕವರ್ ಹೋಲ್ಡರ್ನ ಬುಕ್ ಮಾಡಿದ್ದೆ, ಅದು ಬಂದಿತ್ತು. ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ಇದ್ರದ್ದು ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಷ್ಟು ಇಂಟ್ರೆಸ್ಟ್ ಇದ್ದರೆ ನೀವು ಬೇಕಿದ್ದರೆ ಅದನ್ನು ಪರ್ಚೇಸ್ ಮಾಡ್ಕೊಬೋದು ನಿಮ್ಗೆ ಇಷ್ಟ ಇದ್ದರೆ. ಜೊತೆಗೆ ನಾನು ಇನ್ ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿರೋಣ ಇನ್ಮೇಲೆ ಅಂತ ಅಂದ್ಬಿಟ್ಟು ಒಂದಷ್ಟು ಪೋಸ್ಟ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಥರ ಪ್ರಾಡಕ್ಟ್ಸ್ ರಿವ್ಯೂ ಎಲ್ಲ ವಿಡಿಯೋ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಇನ್ಸ್ಟಾಗ್ರಾಮ್ I ಡಿನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇನ್ಸ್ಟಾಗ್ರಾಮ್ I D link ಕೂಡ ಕೊಟ್ಟಿರ್ತೀನಿ ನಾನು. ಫಾಲೋ ಮಾಡ್ಕೊಳ್ಳಿ. ಫಾಲೋ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಇದ್ದರೆ ನೋಡಿ, ಇಲ್ಲಾಂದರೆ ಬೇಡ. ಇಷ್ಟ ಆದರೆ ಮಾತ್ರನೇ ಫಾಲೋ ಮಾಡ್ಕೊಳ್ಳಿ, ಓಕೆನಾ? ನಾನೇನೇ ತರಿಸಿದ್ರು ಅವನು ಅದನ್ನು ಓಪನ್ ಮಾಡಬೇಕಾದ್ರೆ ಅವ್ನು ಯಾವಾಗಲೂ ಇದ್ದೇ ಇರ್ತಾನೆ. ಅದನ್ನು ಏನು ಅಂದ್ಕೊಂಡೋ ಏನೋ ಎತ್ಕೊಂಡು ಹೊರಗಡೆ ಆಟ ಆಡೋಕೆ ತೊಗೊಂಡು ಹೋಗ್ತಾ ಇದ್ದ ಅವನು.
ಓಕೆ ಗಾಯ್ಸ್, ಅವತ್ತು ನೈಟ್ ಜೋರು ಮಳೆ, ಹಾಗಾಗಿ ವಿಡಿಯೋ ಮಾಡ್ಕೊಂಡೆ. ಓಕೆ ಗಾಯ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.